ಈ ವರ್ಷದ ಮೀನುಗಾರಿಕೆ ಋತು ಈಗಾಗಲೇ ಪ್ರಾರಂಭಗೊಂಡಿದ್ದು, ಆಗಸ್ಟ್ 1ಕ್ಕೆ ಅಧಿಕೃತವಾಗಿ ಮೀನುಗಾರಿಕೆ ಪ್ರಾರಂಭಗೊಂಡಿದ್ದರೂ ಕೂಡ ಕಾರಣಾಂತರಗಳಿಂದ ತಡವಾಗಿ ಮೀನುಗಾರಿಕೆ ಶುರುವಾಗಿದೆ. ಆಗಸ್ಟ್ 15ರ ನಂತರ ಮೀನುಗಾರಿಕೆ ವೇಗ ಪಡೆದುಕೊಂಡಿದ್ದು, ಇದೀಗ ಮೀನು ಪ್ರಿಯರಿಗೆ ಸಾಕಷ್ಟು ಮೀನುಗಳು ಬರುತ್ತಿವೆ. ಈ ಹಿನ್ನೆಲೆಯಲ್ಲಿ ಇಂದು ಮೀನುಗಾರರು ಸಮುದ್ರ ರಾಜನಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಮೃದ್ಧ ಮೀನುಗಾರಿಕೆಗಾಗಿ ಪ್ರಾರ್ಥನೆ ನಡೆಸಿದರು. ಕೈಪುಂಜಾಲು ಮೊಗವೀರ ಮಹಾಸಭಾದ ಮೀನುಗಾರರು ಸಮುದ್ರ ಪೂಜೆಯನ್ನು ಆಯೋಜಿಸಿದ್ದರು. ಹೇರಳ ಮತ್ಸ್ಯ ಸಂಪತ್ತನ್ನು ಕರುಣಿಸುವಂತೆ ಪ್ರಾರ್ಥಿಸಿ ಸಮುದ್ರ ರಾಜನಿಗೆ ಸೀಯಾಳ ಅಭಿಷೇಕ ಮಾಡಿದರು.
ಪುಣ್ಯ ದಿನಕ್ಕೆ ಬಿನ್ನೆರ್ ಸಾಂಪ್ರದಾಯಿಕವಾದ ಮಲ್ತೊಂದು ಬರ್ಪುನ ಸಮುದ್ರ ಪೂಜೆನು ನಮ್ಮ ಇತ್ತೆದ ಕಾಲೊಡ್ಲ ಮೊಗವೀರ ಮಹಾಸಭಾ ಅಂಚನೆ ಮೊಗವೀರ ಮಹಿಳಾ ಸಭಾ ಅಂಚನೆ ಮೊಗವೀರ ವಿದ್ಯಾರ್ಥಿ ಸಹಾಯ ಸಂಘ ಮುಂಬಯಿ ನೆತ್ತ ನೇತೃತ್ವಡು ವರ್ಷ ಪ್ರತಿಲ ಈ ಸಮುದ್ರ ಪೂಜೆಯನ್ನು ನೆರವೇರಿಸುವಂದುಂಡು. ಅಂಚ ಇನಿ ಆ ಗಂಗಾ ಮಾತೆಗೆ ಬೊಂಡ ಅಂಚನೆ ಪೇರನ್ನು ಅಭಿಷೇಕವಾದ ಮಲ್ಪುಲಕಂತ ಪೊರ್ತು. ಆ ಪೊರ್ತು ವಿಷನ ಅಮೃತನ ಪಂಡದು ನಮ್ಮ ಸಭೆಗೆ ತೆರಿಯಂದು. ವಿಷಯ ತಂಡ ಕಡಪ ರಾಜ್ಯ ಪಾಡ್ದು ಅಮೃತ ಗಳಿಗೆನು ಈ ಊರುಗು ಈ ಸಮಯಕ್ಕೂ ಒದಗಾದ ಕೊರ್ದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.